ಕ್ರಿಸ್ತ ಜಯಂತಿ ಅಂಗವಾಗಿ ಇಂದು ಮೈಸೂರು ಡಿವಿಷನ್ ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಅಸೋಸಿಯೇಷನ್ ಸಂಘದ ವತಿಯಿಂದ ವಿಶ್ವವಿಖ್ಯಾತಿ ಸಂತ ಫಿಲೋಮಿನಾ ಚರ್ಚ್ ವೃತ್ತದಲ್ಲಿ ಸತತ ಮೂರನೇ ವರ್ಷ ಭಕ್ತಾದಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಕೇಕ್ ವಿತರಿಸುವ ಮೂಲಕ ಶಾಂತಿ ಸ್ಥಾಪನೆಗೆ ಜನಿಸಿದಂತ ಏಸು ಕ್ರಿಸ್ತರ ಜಯಂತಿ ಕ್ರಿಸ್ಮಸ್ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ಜೆ ಸ್ಟೀಫನ್ ಸುಜಿತ್, ಅಧ್ಯಕ್ಷರು ಜಾನ್ ಫರ್ನಾಂಡಿಸ್ ಬೆನ್ನ, ಉಪಾಧ್ಯಕ್ಷ ಮರಿಯಾ ಫ್ರಾನ್ಸಿಸ್, ಮೈಕಲ್ ಸಗಾಯರಾಜ್, ಪ್ರಶಾಂತ್, ಜೇಮ್ಸ್, ಸಿಂಧೂಜಾ, ಸೈಮನ್, ಬಾಲು, ಲುವಿಸ್ ಮತ್ತಿತರರು ಉಪಸ್ಥಿತರಿದ್ದರು.
We wish you a Merry Christmas. We wish you a Merry Christmas. We wish you a Merry Christmas and a Happy New Year. ಎಲ್ಲರಿಗೂ ನಮಸ್ಕಾರ. ಸಂತ ಫಿಲೋಮಿನಾ ಚರ್ಚ್ ಸರ್ಕಲ್, ಮೈಸೂರಿನ ಹೃದಯ ಭಾಗದಲ್ಲಿ ಇರುವಂತಹ ಈ ಸಂತ ಫಿಲೋಮಿನಾ ದೊಡ್ಡ ದೇವಾಲಯ, ಪ್ರಧಾನ ದೇವಾಲಯದಲ್ಲಿ ಸತತ ಮೂರನೇ ವರ್ಷದಲ್ಲಿ ನಾವು ಈ ಕ್ರಿಸ್ತ ಜಯಂತಿಯ ಹಬ್ಬವನ್ನು ಕೇಕ್ ಹಂಚುವುದರ ಮುಖಾಂತರ ಆ, ಇಂದು ಮಾಡುತ್ತಿದ್ದೇವೆ. ಮೈಸೂರು ಡಿವಿಷನ್ ಕ್ಯಾಥಲಿಕ್ ಕ್ರಿಶ್ಚಿಯನ್ ಅಸೋಸಿಯೇಷನ್ ಆ, ಅಧ್ಯಕ್ಷರಾದಂತ ಜಾನ್ಸನ್ ಬೆನ್ನ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಡಿಸ್ಟ್ರಿಬ್ಯೂಷನ್ ಪ್ರೋಗ್ರಾಮು ಈ ಈ ವರ್ಷ ನಡೆಯುತ್ತಿದೆ. ಇದು ಸತತ ನಮ್ಮ ಮೂರನೇ ವರ್ಷದ ಕಾರ್ಯಕ್ರಮ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶಾಂತಿ ಸಾರಲು ಬಂದ ನಮ್ಮ ಯೇಸು ಕ್ರಿಸ್ತರು ಇಂದು ಹುಟ್ಟಿದ ದಿನ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ನಮಗೆ ಆ ಜೂಬ್ಲಿ ಇಯರ್ ಅಂತ ಏನ್ ಕರಿತೀವಿ ನಾವು. ಯೇಸು ಕ್ರಿಸ್ತರು ಹುಟ್ಟಿ ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಎಲ್ಲರಿಗೂ, ಸಮಸ್ತ ಆ ದೇಶದ, ಸಮಸ್ತ ಪ್ರಪಂಚದ ಎಲ್ಲಾ ಕ್ರೈಸ್ತ ಬಾಂಧವರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ಮತ್ತೊಮ್ಮೆ ಕ್ರಿಸ್ತ ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನಾನು ಮೈಸೂರು ಡಿವಿಷನ್ ಕ್ಯಾಥಲಿಕ್ ಕ್ರಿಶ್ಚಿಯನ್ ಅಸೋಸಿಯೇಷನ್ ಹಾಗೂ ಮೈಸೂರು ಧರ್ಮ ಪ್ರಾಂತ್ಯ ಕ್ರೈಸ್ತ ಜನರ ಅಭಿವೃದ್ಧಿ ಆ, ಸಂಘದ ವತಿಯಿಂದ ಎಲ್ಲರಿಗೂ ಶುಭವನ್ನು ಕೋರ್ತೇನೆ. ನಮಸ್ಕಾರ. ಕ್ರಿಸ್ಮಸ್ ಟ್ರೀ ಒಂದು ಶಾಂತಿಯ ಸಂಕೇತ. ಎಲ್ಲರಿಗೂ ಶಾಂತಿ ಸಾರುವಂತದ್ದು ಕ್ರಿಸ್ಮಸ್ ಟ್ರೀ. ಹಸಿರು ಹಸಿರು ನೋಡ್ತಿದ್ದಂಗೆ ಶಾ ಎಂತ ಒಂದು ಆ ದ್ವೇಷದ, ಕೋಪದ ಮನೋಭಾವ ಇದ್ದರೂ ಶಾಂತಿ ನಮ್ಮ ಮನಸ್ಸಿನಲ್ಲಿ ನೆಲೆಸುತ್ತೆ. ನಮ್ಮ ಏ- ಪ್ರಭು ಯೇಸು ಕ್ರಿಸ್ತರಾದಂತ ಅವ- ಯೇಸು ಕ್ರಿಸ್ತರಾದಂತ ಪ್ರಭು ಅವರು ನಮಗೆ ತಿಳಿಸಿರುವುದು ಒಂದೇ, ಶಾಂತಿ ಸಾರಿ, ಒಳ್ಳೇದ್ ಮಾಡಿ, ಎಲ್ಲರಿಗೂ ಆದಷ್ಟು ಒಂದು ಕಷ್ಟದ ಸಮಯದಲ್ಲಿ ಕೈ ಜೋಡಿಸಿ ಎಲ್ಲರಿಗೂ ಒಳ್ಳೇದ್ ಮಾಡಿ ಅಂತ ತಿಳಿಸಿದ್ದಾರೆ. ಅದರಂತೆ ನಾವೆಲ್ಲ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಸಾಕ್ತಾ ಇದ್ದೇವೆ. ಇದು ಸತತ ಮೂರನೇ ವರ್ಷದ cake distribution program.
Wish you Merry Christmas. Wish you Merry Christmas.